You are watching T V forty-six News Kannada.
ಹಾಸನ : ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕು ಕೆಂಬಾಳು ಗ್ರಾಮ ಪಂಚಾಯಿತಿ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಬಗ್ಗೆ ಬಿದರೆ ಗ್ರಾಮದ ಚಂದ್ರೇಗೌಡ ಹಾಗೂ ಅವರ ಮಗಳು ಸೌಂದರ್ಯರವರು ಸುಳ್ಳು ಅಪಪ್ರಚಾರದ ಹೇಳಿಕೆ ನೀಡುತ್ತಿದ್ದು, ಪದೇ ಪದೇ ಸುಳ್ಳು ಆರೋಪಗಳನ್ನು ನೀಡದಂತೆ ಮೇಲಧಿಕಾರಿಗಳು ಎಚ್ಚರಿಕೆ ನೀಡುವಂತೆ ಪಟೇಲ್ ಬೋರೇಗೌಡ ಮನವಿ ಮಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಂಗಳವಾರ ಮಾತನಾಡಿ, ಕೆಂಬಾಳು ಗ್ರಾಮ ಪಂಚಾಯಿತಿಯ ಬಗ್ಗೆ ಕಳೆದ ಒಂದು ವಾರದಿಂದ ಬಿದರೆ ಗ್ರಾಮದ ಚಂದ್ರೇಗೌಡ ಹಾಗೂ ಅವರ ಮಗಳು ಸೌಂದರ್ಯ ಎಂಬುವರು ತಮ್ಮ ವೈಯಕ್ತಿಕ ಹಿತಾಸಕ್ತಿಗೋಸ್ಕರ ಕೆಂಬಾಳು ಗ್ರಾಮ ಪಂಚಾಯಿತಿ ಮತ್ತು ಅಧಿಕಾರಿಗಳ ವಿರುದ್ಧ ಭ್ರಷ್ಟಾಚಾರದ ಆರೋಪವು ಸತ್ಯಕ್ಕೆ ದೂರವಾಗಿದೆ. ಕೆಂಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಿದರೆ ಗ್ರಾಮದ ಚಂದ್ರೇಗೌಡ ಎಂಬುವರು ಗ್ರಾಮ ಪಂಚಾಯಿತಿಯಲ್ಲಿ ಭ್ರಷ್ಟಾಚಾರವಾಗುತ್ತಿದ್ದು, ಭ್ರಷ್ಟಾಚಾರಕ್ಕೆ ಕಡಿವಾಣ ಹಾಕಬೇಕು ಎಂದು ಹೇಳಿಕೆ ನೀಡಿರುತ್ತಾರೆ ಹಾಗೂ ಅವರ ಮಗಳಾದ ಸೌಂದರ್ಯ ಎಂಬುವರು ಸಾಮಾಜಿಕ ಜಾಲತಾಣಗಳಲ್ಲಿ ಗ್ರಾಮ ಪಂಚಾಯಿತಿಯ ಬಗ್ಗೆ ಸುಳ್ಳು ಅಪಪ್ರಚಾರ ಮಾಡುತ್ತಿರುವುದು ನಮಗೆ ಕಂಡು ಬಂದಿದೆ. ಇದೇ ಚಂದ್ರೇಗೌಡ ಎಂಬುವರು ಕಂದಾಯ ಇಲಾಖೆ ವ್ಯಾಪ್ತಿಗೆ ಒಳಪಡುವ ಸರ್ವೆ ನಂಬರ್ ಜಾಗದಲ್ಲಿ ಗ್ರಾಮ ಪಂಚಾಯಿತಿಯಿಂದ ಯಾವುದೇ ಕಾನೂನುಬದ್ಧವಾಗಿ ಅನುಮತಿಯನ್ನು ಮತ್ತು ಪರವಾನಗಿಯನ್ನು ಪಡೆಯದ ಅನಧಿಕೃತ ಕಟ್ಟಡ ನಿರ್ಮಾಣ ಮಾಡಿದ್ದು, ಗ್ರಾಮ ಪಂಚಾಯಿತಿಗೆ ಈ ಸೊತ್ತು ಮಾಡಿಕೊಡಲು ಅರ್ಜಿ ಸಲ್ಲಿಸಿದ್ದಾರೆ. ಪಕ್ಕದ ಮನೆಯವರು ನನ್ನ ಸರ್ವೆ ನಂಬರ್ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಕಾಂಪೌಂಡ್ ನಿರ್ಮಿಸಿರುತ್ತಾರೆ. ಈ ಒತ್ತುವರಿಯನ್ನು ತೆರವುಗೊಳಿಸಲು ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಮತ್ತು ಮತ್ತು ಸಿಬ್ಬಂದಿಗಳಿಗೆ ಬೆದರಿಕೆಯನ್ನು ಒಡ್ಡುತ್ತಿರುವುದು ಕಂಡು ಬಂದಿದೆ. ಈಗ ಅಧಿಕಾರಿಗಳು ಚಂದ್ರೇಗೌಡರಿಗೆ ಈ ಜಾಗವು ಗ್ರಾಮ ಠಾಣಾ ವ್ಯಾಪ್ತಿಗೆ ಒಳಪಡುವುದಿಲ್ಲ, ಹಾಗಾಗಿ ಸಂಬಂಧಪಟ್ಟ ಕಂದಾಯ ಇಲಾಖೆಗೆ ಅರ್ಜಿ ಸಲ್ಲಿಸಿ ಸರ್ವೆ ಮಾಡಿಸಿ ಹದ್ದುಬಸ್ತು ಮಾಡಿಕೊಳ್ಳಲು ಹಿಂಬರಹ ನೀಡಿರುತ್ತಾರೆ ಎಂದರು. ಇದನ್ನು ಕೇಳದೆ ಚಂದ್ರಗೌಡ ಅಂದು ನನಗೆ ಗೊತ್ತಿಲ್ಲ, ಇದನ್ನು ನೀವೇ ಮಾಡಿಕೊಡಬೇಕು, ಇಲ್ಲದಿದ್ದರೆ ಗ್ರಾಮ ಪಂಚಾಯಿತಿಗೆ ಬೀಗ ಹಾಕಿ ಯಾರು ಕರ್ತವ್ಯ ನಿರ್ವಹಿಸದಂತೆ ಮಾಡುತ್ತೇನೆ ಎಂದು ಪದೇ ಪದೇ ಕಚೇರಿಗೆ ಮದ್ಯ ಸೇವಿಸಿ ಬಂದು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಸದಸ್ಯರು ಮತ್ತು ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿರುತ್ತಾರೆ ಎಂದು ದೂರಿದರು. ಈ ಬಗ್ಗೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕಾನೂನಾತ್ಮಕ ದೂರು ನೀಡಲಾಗುವುದು. ಮುಂದೆ ಈ ರೀತಿಯ ಸುಳ್ಳು ಆರೋಪಗಳ ದೂರು ಅರ್ಜಿಗಳಿಗೆ ಅಧಿಕಾರಿಗಳು ಮಾನ್ಯ ಮಾಡಬಾರದು. ಗ್ರಾಮ ಪಂಚಾಯಿತಿ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಗ್ರಾಮಸ್ಥರು ಮತ್ತು ಸಾರ್ವಜನಿಕರೊಂದಿಗೆ ಉತ್ತಮ ರೀತಿಯಲ್ಲಿ ಸ್ಪಂದಿಸುತ್ತಾ ಸಾರ್ವಜನಿಕರ ಕೆಲಸ ಕಾರ್ಯಗಳನ್ನು ಮಾಡಲಾಗುತ್ತಿದೆ. ದೂರುದಾರರ ಆರೋಪಗಳೆಲ್ಲವೂ ದುರುದ್ದೇಶದಿಂದ ವೈಯಕ್ತಿಕ ಹಿತಾಸಕ್ತಿಗೆ ಕೂಡಿರುವುದಾಗಿರುತ್ತದೆ ಎಂದರು. ದೂರು ನೀಡುವವರಿಗೆ ಮೇಲಧಿಕಾರಿಗಳು ತಿಳುವಳಿಕೆ ನೀಡಬೇಕು. ಮುಂದೆ ಈ ರೀತಿ ಸುಳ್ಳು ಆರೋಪಗಳು ಮತ್ತು ದೂರುಗಳನ್ನು ಪದೇ ಪದೇ ನೀಡದಂತೆ ಎಚ್ಚರಿಕೆ ನೀಡಬೇಕೆಂದು ಮನವಿ ಮಾಡಿದರು.
ಅದಕ್ಕೆ ಏನಾಗುತ್ತೆ ಅಂದ್ರೆ, ಈ ಸಂದರ್ಭದಲ್ಲಿ ನನಗೊಂದು ಜ್ಞಾಪಕ ಬರುತ್ತೆ. ಈ ಹೊಟ್ಟೆ ಪಕ್ಷಿ ರಂಗಸ್ವಾಮಿ ಎಲೆಕ್ಷನ್ ತ್ರಿಶೂಲ ಗುರ್ತಿ ನಿಂತಿದ್ದಾಗ ಅವ್ರು ಎಲ್ಲಿಗೆ ಹೋದ್ರು ಕುರಿಗಳನ್ನ ಪ್ರದಕ್ಷಿಣೆ ಮಾಡೋಣ ಬೀದಿ ಬೀದಿಲಿ. ಯಾತಕ್ಕೆ ಅಂದ್ರೆ ಕರ್ನಾಟಕದ ಜನ ಇದಕ್ಕೆ ಸರಿ ಸಮಾನ ಕುರಿಗಳಿಗೆ. ಹಾ ಹಾ ಇದೇನಿದು ಇವರ ನಡತೆ? ಆ ಮನೆಗೆ ಈ ಸೊತ್ತು ಕೊಟ್ಟಿಲ್ಲ, ಈ ಸೊತ್ತು ಕೊಟ್ಟಿಲ್ಲ ಅಂತ ಕೇಳ್ತಾರೆ. ಅವನ್ ಮನೆ ಕಟ್ಕೊಂಡು ಗೃಹ ಪ್ರವೇಶ ಮಾಡ್ಕೊಂಬಿಟ್ಟವನೆ, ಮಾಡ್ಯವನ. ಅವತ್ತೇನ್ ಅವತ್ತೇನ್ ಮಾಡ್ತಿದ್ದ ಈ ಮನುಷ್ಯ?
ಏನಾಗುತ್ತೆ ಈಗ? ಜಿಲ್ಲಾಧಿಕಾರಿಗಳು, ತಾಲೂಕು ಜಿಲ್ಲಾ ಪಂಚಾಯತ್ ಈ ಸಿ ಒ ಇವರೆಲ್ಲರೂ ತಿಳಿಯ, ಈಗ ಅವ್ರು ಕೊಟ್ಟದ್ದನ್ನೇ ಸರಿ ಅಂತ ಅನ್ನೋ ಒಂದು ಮಟ್ಟಕ್ಕೆ ಹೋರಿ ಸದಸ್ಯರುಗಳೆಲ್ಲ ಯಾಕೆ ಬತ್ತಿದ್ರು ಇವ್ರಿಗೆ?
ಪತ್ರಿಕಾಗೋಷ್ಠಿಯಲ್ಲಿ ಸೊಸೈಟಿಯ ನಿರ್ದೇಶಕ ರಾಮಕೃಷ್ಣಗೌಡ, ಜವರೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಲಕ್ಕೇಗೌಡ, ರಾಜು, ರಾಮೇಗೌಡ ಇತರರು ಉಪಸ್ಥಿತರಿದ್ದರು. Srinivas, TV forty six news Kannada, Hassan.